ಅಲ್ಲಿ ನೋಡಿ, ದೊಡ್ಡದಾಗಿ ನಾಮವನ್ನು ಎಳೆದುಕೊಂಡು ಗಡ್ಡ ಮೀಸೆ ಇಟ್ಕೊಂಡ್ ಬರ್ತಾ ಇದ್ದಾನೆಲ್ಲ, ಅವನೇ ಪೇರಯ್ಯ. ಊರಲ್ಲಿ ಎಲ್ಲರೂ ಅವನನ್ನು ಜಿಪುಣ ಪೇರಯ್ಯ ಅಂತಾರೆ. ಅವನು ಎಷ್ಟು ಜಿಪುಣ ಅಂದ್ರೆ ಜಾಸ್ತಿ ಮಾತನಾಡಿದ್ರೆ ಗಂಟಲು ಕೂಡ ಒಣಗೋಗುತ್ತೆ ಅನ್ನುವಷ್ಟು ಜಿಪುಣ. ಒಂದು ದಿನ ತುಂಬಾ ಕಿರಿಕಿರಿ ಆಗ್ತಾ ಇದೆ ಅಂತ ಕೂದಲು ಕಟ್ ಮಾಡುವ ಸೋಮಣ್ಣನ ಬಳಿ ಹೋದ. ಲೇ ಸೋಮ, ತಲೆ ಕೂದಲು ತುಂಬಾ ಬೆಳೆದು ಹೋಗಿದೆ, ತುಂಬಾ ಕಿರಿಕಿರಿ ಆಗ್ತಾ ಇದೆ, ಅದರಿಂದ ನನ್ಗೆ ಸ್ವಲ್ಪ ಕೂದಲನ್ನು ಕತ್ತರಿಸು. ಏನು ಇಲ್ಲಿ ತನಕ ಬಂದಿದ್ದೀರಾ? ನೀವು ಹೀಗೆಲ್ಲ ಬರದಿಲ್ಲಲ್ಲ, ಏನ್ ವಿಷಯ? ಅದೇನಿಲ್ಲ ಕಣೋ, ತುಂಬಾ ಕಿರಿಕಿರಿ ಆಗ್ತಾ ಇದೆ ಅದಕ್ಕೇನೆ ಹಾಗೆ ಹೇಳಿ ಕೂತ್ಕೊಂಡ. ಸೋಮಯ್ಯ ಕೂದಲನ್ನು ಕತ್ತರಿಸಿದ, ಗಡ್ಡವನ್ನು ತೆಗೆದು ಸುಂದರವಾಗಿ ಕಾಣುವ ಹಾಗೆ ಮಾಡಿದ. ಹಬ್ಬ, ನಿಮ್ಮ ಮುಖ ಪಳಪಳ ಅಂತ ಹೊಳಿತಾ ಇದೆ ಅಯ್ಯ, ಹಾಗೆ ಹೇಳಿ ಕನ್ನಡಿಯನ್ನು ತೋರಿಸಿದ. ಸೋಮಯ್ಯ ತೋರಿಸಿದ ಕನ್ನಡಿಯಲ್ಲಿ ಪೇರಯ್ಯ ಮುಖವನ್ನು ನೋಡಿ, ಹಬ್ಬ, ಇವಾಗ ನನಗೆ ಸ್ವಲ್ಪ ವಯಸ್ಸು ಇಳಿದ ಹಾಗೆ ಕಾಣಿಸ್ತಾ ಇದೆ. ಹೀಗೆ ಮುಖವನ್ನು ನೋಡಿ ಮೌನವಾಗಿ ಎದ್ದು ಹೋದ. ಅಯ್ಯ, ಹಣ ಕೊಡದೆ ಹಾಗೆ ಹೋಗ್ತಾ ಇದ್ದೀರಾ? ಏನೋ, ಯಾಕೆ ನಿನ್ಗೆ ಹಣ ಕೊಡ್ಬೇಕು? ಎಲ್ಲರೂ ನಿಂಗೆ ಹಣ ಕೊಡ್ತಾರೆ ತಾನೇ, ನಿನಗೆ ಹಣನೂ ಕೊಟ್ಟು ಕೂದ್ಲು ಕೊಡ್ಬೇಕಾ? ಅದೆಲ್ಲ ನನಗೆ ಗೊತ್ತಿಲ್ಲಯ್ಯ, ಮೊದ್ಲು ನನ್ನ ಹಣ ಕೊಟ್ಟು ಆಮೇಲೆ ಹೊರಗಡೆ ಹೋಗಿ. ಹೀಗೆ ಜೋರಾಗಿ ಹೇಳಿದ ಸೋಮಯ್ಯ. ಅವನ ಮಾತು ಕೇಳಿ ಪೇರಯ್ಯ ತಕ್ಷಣ ಒಳಗೆ ಬಂದು ಕೂದಲನ್ನು ತೆಗೆದಿಟ್ಕೊಂಡು ಆಮೇಲೆ ಹಣವನ್ನು ಕೊಟ್ಟ. ಅಯ್ಯೋ ಪಿಸ್ನಾರಿ ನನ್ ಮಗನೇ, ಇವನಿಗೆ ಹಣ ಕೊಡದೆ ಹೋಗೋಣ ಅಂತ ಆಲೋಚನೆ ಮಾಡಿದ್ರೆ ನನ್ ಜೊತೆನೇ ಕಿತ್ಕೊಂಡ ಅಲ್ವಾ ಇವನು. ತಗೋ ನಿನ್ನ ಹಣ, ನನ್ನ ಕೂದಲನ್ನ ನಾನ್ ತಗೊಂಡೋಗ್ತೀನಿ ಹಾಗೆ ಹೇಳಿ ಆ ಕೂದಲನ್ನು ತೆಗೆದುಕೊಂಡು ಅಲ್ಲಿಂದ ಹೋದ. ಅವನ ಇಷ್ಟು ದಿನದಲ್ಲಿ ಈ ರೀತಿ ಒಬ್ಬ ಮನುಷ್ಯನನ್ನು ನೋಡಿ ಸೋಮಯ್ಯ ತುಂಬಾನೇ ಆಶ್ಚರ್ಯಪಟ್ಟ. ನಿನ್ನಂಥ ಜಿಪುಣನನ್ನು ನಾ ಇದುವರೆಗೂ ನೋಡ್ಲೇ ಇಲ್ಲ. ನೀನು ತಿಂದು ತಿನ್ನದೆ ಸೇರ್ಸಿರುವ ಹಣ, ಕುಡಿದು ಕುಡಿಯದೆ ಕೂಡಿಟ್ಟ ಹಣ ಎಲ್ಲ ಒಂದು ದಿನ ಇನ್ನೊಬ್ಬರ ಪಾಲಾಗುತ್ತೆ. ಹೀಗೆ ಶಾಪ ಕೊಟ್ಟು ತನ್ನ ಕೆಲಸವನ್ನು ತಾನು ಮಾಡ್ತಾ ಇದ್ದ. ಪಿಸಿನಾರಿ ಪೇರಯ್ಯ ಬೆಳಿಗ್ಗೆನೆ ಬೇರೊಬ್ಬರ ಮನೆಗೆ ಕಾಫಿ ಕುಡಿಯಕ್ಕೆ ಹೋಗ್ತಾನೆ. ಮತ್ತೆ ಇನ್ನು ಸ್ವಲ್ಪ ಸಮಯದ ಬಳಿಕ ಟಿಫಿನ್ ತಿನ್ನಲು ಹೋಗ್ತಾನೆ. ಹೀಗೆ ಅವರಿಗೆ ಮಾತು ಕೊಟ್ಟು ಮಧ್ಯಾಹ್ನ ಊಟಕ್ಕೂ ಹೋಗ್ತಾನೆ. ಸಂಜೆ ಆಗುವಾಗ ಬೇಕು ಬೇಕು ಅಂತ ರಸ್ತೆಯಲ್ಲಿ ಹೋಗುವವರನ್ನು ಮಾತಾಡಿಸ್ತಾನೆ. ಆ ನಂತರ ಅವರ ಬಳಿನೇ ಟೀ ಕುಡಿಯೋಣ ಅಂತ ಟೀ ಅಂಗಡಿಗೆ ಹೋಗ್ತಾನೆ. ಏನೋ ಶೇಖ್ರ, ಇಷ್ಟು ದಿನ ನಿನ್ನ ಕಾಣ್ತಾನೇ ಇಲ್ಲ, ಎಲ್ಲಿಗೋಗಿದ್ದೆ? ಸರಿ ಬಾ, ಒಂದ್ ಗ್ಲಾಸ್ ಟೀ ಕುಡಿಯೋಣ ಹಾಗೆ ಹೇಳಿ ಅವನನ್ನು ಟೀ ಅಂಗಡಿಗೆ ಕರ್ಕೊಂಡೋದ. ಹೀಗೆ ಸ್ವಲ್ಪ ಸಮಯದ ಬಳಿಕ ರಾತ್ರಿ ಇನ್ನೊಬ್ಬರ ಮನೆಗೆ ಹೋಗ್ತಾನೆ. ಹೀಗೆ ಪೇರಯ್ಯ ಹೊರಗಡೆ ಬರ್ತಾ ಇದ್ದಾನೆ ಅಂದ್ರೆ ಎಲ್ರಿಗೂ ಭಯ ಆರಂಭವಾಗ್ತಿತ್ತು. ಅವನಿಗೆ ಮಾಂಸ ಮೀನು ತಿನ್ನಬೇಕಾದರೆ ಮಾತ್ರ ಬಾಗಿಲನ್ನು ಹಾಕಿಕೊಂಡು ಕಿಟಕಿಯನ್ನು ಮುಚ್ಚಿಕೊಂಡು ಅಡಿಗೆ ಮಾಡಿ ಒಬ್ಬನೇ ತಿಂತಾ ಇದ್ದ. ಹಬ್ಬ, ಈ ರೀತಿ ಮಾಡ್ಕೊಂಡು ಒಬ್ನೇ ತಿನ್ನೋದು ಎಷ್ಟು ಸಂತೋಷವಾಗಿದೆ. ಎಲ್ಲರೂ ನನ್ನನ್ನು ಜಿಪುಣ ಅಂತ ಹೇಳ್ತಾರೆ, ಹೀಗೆ ಮಾಡ್ಕೊಂಡು ತಿನ್ನೋದೇನ್ ತಪ್ಪಾ?
ಹಾಗೆ ಹೇಳ್ಕೊಂಡು ಊಟವನ್ನು ಮಾಡಿದ. ಅವನು ಮಾಡಿರುವ ಅಡಿಗೆ ಖಾಲಿಯಾಗುವ ತನಕ ಬಾಗಿಲೇ ತೆಗೆಯುವುದಿಲ್ಲ, ಹೀಗೆ ಕಿಟಕಿಯನ್ನು ಕೂಡ ತೆಗೆಯುವುದಿಲ್ಲ. ಹೀಗಿರುವ ಜಿಪುಣನಿಗೆ ಒಂದೇ ಒಂದು ಬಲಹೀನವಾದ ವಿಷಯ ಇದೆ. ಅದೇ ಅವನ ಮಗಳು ಸಂಪೂರ್ಣ. ಅವಳಿಗೆ ಮದುವೆಯಾಗಿ ಅವಳು ಪಟ್ಟಣದಲ್ಲಿ ಇದ್ದಾಳೆ. ಸಂಪೂರ್ಣ ಬಳಿಯಿಂದ ಯಾವಾಗ ಕಾಗದ ಬರ್ತದೆ ಅಂತ ಕಾಯ್ತಾ ಇರ್ತಾನೆ. ಹೊಲದಿಂದ ಬರುವ ಹಣ ಹಾಗೇನೆ ಅವನು ಬೆಳೆದಂತ ಬೆಳೆಯಿಂದ ಬರುವ ಹಣವನ್ನು ಅವನು ಅವನ ಮಗಳಿಗೋಸ್ಕರ ಕೂಡಿಟ್ಟಿರ್ತಿದ್ದ. ಹೀಗಿರುವಾಗ ಒಂದು ದಿನ ಅವನಿಗೆ ಒಂದು ಕಾಗದ ಬಂತು. ಎಲ್ಲಿಂದ? ನಿನಗೆ ಕಾಗದ ಬರೆಯೋದು ಇನ್ಯಾರಯ್ಯ, ನಿನ್ನ ಮಗಳೇ. ಹಾಗೆ ಹೇಳಿದಾಗ ಸಂತೋಷದಿಂದ ಕಾಗದವನ್ನು ನೋಡಿದ. ಆಗ ಅದರಲ್ಲಿ ತುಂಬಾ ವರ್ಷಗಳ ನಂತರ ಅವನ ಮೊಮ್ಮಗ ಬರ್ತಾನೆ, ಅವನಿಗೆ ಹೊಲದಲ್ಲಿ ಸ್ವಲ್ಪ ಕಲಿಯಕ್ಕೆ ಇದೆ ಅಂತ ಬರೆದಿತ್ತು. ಅದನ್ನು ನೋಡಿ ಪೇರಯ್ಯನಿಗೆ ಸಂತೋಷವಾಯಿತು. ತಾನು ಕೂಡಿಟ್ಟ ಹಣ ಎಲ್ಲ ಖರ್ಚಾಗುತ್ತೆ ಅಂತ ಇದ್ರೂ ಕೂಡ ಅವನು ಅವನ ಮೊಮ್ಮಗನಿಗೋಸ್ಕರ ವಿಧ ವಿಧವಾದ ಅಡುಗೆಯನ್ನು ಮಾಡಿಟ್ಟ. ನಾಟಿ ಕೋಳಿ ಸಾರನ್ನು ಕೂಡ ಮಾಡಿದ. ಮೊಮ್ಮಗ ಯಾವಾಗ ಬರ್ತಾನೆ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ತಾ ಇದ್ದ. ಹೀಗೆ ಸ್ವಲ್ಪ ಸಮಯದ ಬಳಿಕ ಒಳ್ಳೆ ಬಟ್ಟೆ ಹಾಕ್ಕೊಂಡು ಮೊಮ್ಮಗನಾದ ಗಿರಿ ಬಂದ. ತಾತಾ ತಾತಾ ಹಾಗೆ ಕರೆದಾಗ ಪೇರಯ್ಯನಿಗೆ ಸಂತೋಷ ಬಂತು. ಆಸೆಯಿಂದ ಓಡಿ ಬಂದು ನೋಡಿದ. ಅಪ್ಪ ಗಿರಿ, ಬಂದ್ಬಿಟ್ಟಿಯಾ? ಎಷ್ಟು ವರ್ಷಗಳಾಯ್ತು ಕಣೋ ನಿನ್ನ ನೋಡಿ. ನೀನು ಎಷ್ಟೊಂದು ಬದ್ಲಾಗಿದೀಯಾ. ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಹೀಗೆ ಗಿರಿಯನ್ನು ನೋಡಿ ಕುಶಲ ಪ್ರಶ್ನೆಗಳನ್ನು ಕೇಳಿದ. ಅಪ್ಪ ಗಿರಿ, ನಿನ್ಗೆ ಒಂದು ವಿಷಯ ಗೊತ್ತಾ? ನೀನು ಚಿಕ್ಕವನಾಗಿದ್ದಾಗ ಈ ಗೊಂಬೆಗಳ ಜೊತೆ ಇದೇ ರೂಮಲ್ಲಿ ಆಟ ಆಡ್ತಾ ಇದ್ದೆ. ನಿನಗೆ ಮದುವೆಯಾಗಿ ಮಕ್ಕಳಾದ್ರೆ ನೀನು ಗೊಂಬೆಗಳೇ ತಗೋಬೇಡ. ನಿನಗೆ ಮಕ್ಕಳುಟ್ಟಿದ್ರೆ ಅವರು ಇದೇ ಗೊಂಬೆಯಲ್ಲಿ ಆಟಾಡ್ಕೊಂಡಿರ್ಲಿ. ಹೀಗೆ ಎಲ್ಲವನ್ನೂ ಹೇಳಿಕೊಟ್ಟ. ಗಿರಿ ತಾತ ಇಷ್ಟೊಂದು ಮಾತನಾಡಿದ ನಂತರ ತಾತನ ಕೈಯನ್ನು ಹಿಡಿದುಕೊಂಡು, ತಾತ ಇಲ್ಲಿ ಬಂದು ಕೂತ್ಕೊಳ್ಳಿ ಹಾಗೆ ಅಂತೇಳಿ ಒಂದು ಸೋಫಾ ಮೇಲೆ ಕರ್ಕೊಂಡೋಗಿ ಕೂರಿಸಿದ. ಆ ನಂತರ ಅವನ ಕಾಲ ಕೆಳಗೆ ಕೂತ್ಕೊಂಡು ಕಾಲನ್ನು ಅಮುಕಿಕೊಡುತ್ತಾ, ನೀವು ಕೂಡ ನಮ್ ಜೊತೆನೇ ಬರ್ಬೋದಲ್ಲ ತಾತ, ಇಲ್ಲಿ ಒಬ್ರೇ ಇದ್ದು ಏನ್ ಮಾಡ್ತೀರಾ? ನಾವು ಯಾವಾಗ ಬರ್ತೀವಿ ಅಂತ ನಮಗೋಸ್ಕರ ಕಾಯ್ತಾ ಇರ್ತೀರಾ? ಹೀಗೆ ತುಂಬಾ ಪ್ರೀತಿಯಿಂದ ಕೇಳಿದ. ಇಲ್ಲ ಕಣೋ, ನನಗೂ ನಿಮ್ಮಪ್ಪನಿಗೂ ಆಗೋದಿಲ್ಲ. ಈ ಮುದುಕನನ್ನು ನೋಡಲು ನೀನೇ ಅಷ್ಟು ದೂರದಿಂದ ಬರ್ಬೇಕು. ನಿನಗೆ ಏನ್ ಬೇಕೋ ನಾನೇ ಮಾಡಿ ಹಾಕ್ತೀನಿ. ಒಂದು ಹತ್ತು ದಿನ ಈ ತಾತನ ಜೊತೆನೇ ಇದ್ದೋಗೋ. ಖಂಡಿತವಾಗಿ ಬರ್ತೀನಿ ತಾತಯ್ಯ. ಹೀಗೆ ಗಿರಿ ಪೇರಯ್ಯನಿಗೆ ಮಾತು ಕೊಟ್ಟ. ಆ ನಂತರ ಪೇರಯ್ಯ ಮತ್ತು ಗಿರಿ ಚಿಕ್ಕ ಮಕ್ಕಳ ಹಾಗೆ ಎಲ್ಲ ಕಡೆ ಸುತ್ತಾಡಿದ್ರು.
ಒಂದು ದಿನ ಮಧ್ಯಾಹ್ನ ಸಮಯದಲ್ಲಿ ಊಟ ಮಾಡಿ ಕೂತಿರುವಾಗ, ಏನ್ ಗಿರಿ, ಹೊಲದಲ್ಲಿ ಏನೋ ಓದ್ಬೇಕು ಅಂತ ಹೇಳ್ತಾ ಇದ್ದೆ, ಇವಾಗ ಹೊಲಕ್ಕೆ ಹೋಗಿ ಓದ್ಬೇಡ, ಯಾಕಂದ್ರೆ ಹೊಲದಲ್ಲಿ ತುಂಬಾ ಬಿಸಿಲು ಜಾಸ್ತಿ ಇರುತ್ತೆ, ಆಮೇಲೆ ನಿಂಗೆ ಸುಸ್ತಾಗುತ್ತೆ, ಹೀಗೆ ಅಮಾಯಕನ ಹಾಗೆ ಕೇಳಿದ. ಆ ಮಾತು ಕೇಳಿ ಗಿರಿ, <laughs> ತಾತ, ಹೊಲದ ಮೇಲೆ ಕೂತ್ಕೊಂಡು ಓದೋದು ಅಂದ್ರೆ ಹೊಲದಲ್ಲಿ ಯಾವ ರೀತಿ ತರಕಾರಿ ಹಾಕ್ಬೇಕು, ಆ ತರಕಾರಿನ ಹೇಗೆ ಬೆಳೆಸ್ಬೇಕು, ಅದಕ್ಕೆ ಯಾವ ರೀತಿ ಗೊಬ್ಬರವನ್ನು ಹಾಕ್ಬೇಕು ಅಂತ. ಓ ಹಾಗೇನಾ, ಸರಿ ಸರಿ, ಓದು ಓದು, ನಾಳೆ ನಮ್ಮ ಹೊಲದತ್ರ ಹೋಗಿ ಚೆನ್ನಾಗಿ ಓದು. ಆಹಾ ಇಲ್ಲ ತಾತ, ನೀವು ಕೂಡ ನನ್ನ ಜೊತೆ ಬನ್ನಿ ಹಾಗೆ ಅಂತ ಹೇಳಿದ. ಆನಂತರ ಇಬ್ಬರು ಸೇರಿ ಪೇರಯ್ಯನ ಹೊಲದತ್ರ ಹೋದ್ರು. ಅಲ್ಲಿ ಕೂಲಿ ಆಳುಗಳು ಕೆಲಸ ಮಾಡ್ತಿದ್ರು. ಆ ಸಾಕು ಸಾಕು, ಮಾತೆಲ್ಲ ನಿಲ್ಸಿ, ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ಕೊಂಡೇ ಇರಬೇಕು. ಕೂಲಿ ಹಣ ತಗೊಳ್ತೀರಲ್ವಾ, ಸರಿಯಾಗಿ ಕೆಲಸ ಮಾಡದಿದ್ರೆ ನೀವು ತಿಂದಿದ್ದು ಅರಗೋದಿಲ್ಲ, ಹೀಗೆ ಹೇಳ್ತಾನೇ ಇದ್ದ. ಅದನ್ನು ಕೇಳಿ ಗಿರಿ, ಏನ್ ತಾತ, ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡ್ಕೊಂಡೇ ಇರ್ಬೇಕಾ? ಇಲ್ಲ ಇಲ್ಲ, ಐದು ಗಂಟೆ ತನಕ ಕೆಲಸ ಮಾಡಬೇಕು, ಮಧ್ಯಾಹ್ನ ಒಂದು ಗಂಟೆ ಊಟ ಮಾಡಲಿಕ್ಕೆ ಬಿಡಬೇಕು, ಕೂಲಿ ಕೂಡ ಅವರಿಗೆ ಜಾಸ್ತಿ ಕೊಡಬೇಕು. ಹಾಗೆ ಹೇಳಿ ಗಿರಿ ಕೂಲಿ ಜನರಿಗೆ ಕೂಲಿಯನ್ನು ಜಾಸ್ತಿ ಕೊಡ್ತಾ ಇದ್ದ. ಅದನ್ನು ನೋಡಿ ಪೇರಯ್ಯನ ತಲೆಗೆ ಬಂಡೆ ಬಿದ್ದಂತಾಯಿತು. ಆದ್ರೆ ಮೊಮ್ಮಗ ಅಂತ ಸುಮ್ಮನೆ ಇದ್ದ. ಗಿರಿ ಬಡವರು ಯಾರಾದ್ರೂ ಬಂದ್ರೆ ಅವರಿಗೆ ಬಾಚಿ ಬಾಚಿ ಕೊಡ್ತಾ ಇದ್ದ. ಅದನ್ನು ನೋಡಿ ಜಿಪುಣನಾದ ಪೇರಯ್ಯನಿಗೆ ಹೊಟ್ಟೆ ಉರಿತಾ ಇತ್ತು. ಆದ್ರೆ ಮೊಮ್ಮಗ ಮಾಡ್ತಾ ಇದ್ದಾನೆ ಅಂತ ಬಾಯಿ ಮುಚ್ಕೊಂಡು ನಿಂತಿದ್ದ. ಹೀಗೆ ಒಳ್ಳೆ ಕೆಲಸವನ್ನು ಮಾಡಿಕೊಂಡು ಊರಲ್ಲಿ ಗಿರಿ ಒಳ್ಳೆ ಹೆಸರು ತಗೊಂಡ. ಊರಲ್ಲಿ ಯಾರಿಗೂ ಯಾವ ಕಷ್ಟ ಬಂದ್ರೂ ಕೂಡ ಗಿರಿ ಹತ್ರ ಹೋದ್ರೆ ಸರಿಯಾಗುತ್ತೆ ಅನ್ನುವಷ್ಟು ಒಳ್ಳೆ ಹೆಸರು ತಗೊಂಡಿದ್ದ. ಊರಲ್ಲಿ ಪೇರಯ್ಯನ ಬಗ್ಗೆ ಗೊತ್ತಿರುವವರು, ಲೇ, ಪೇರಯ್ಯನ ಮೊಮ್ಮಗನಿಗೆ ಅವನ ತಾತನ ಹಾಗೆ ಜಿಪುಣತನ ಏನೂ ಬಂದಿಲ್ಲ, ಅವನು ಎಲ್ಲರಿಗೂ ಒಳ್ಳೆತನವನ್ನು ಮಾಡಿ ಬಾಚಿ ಬಾಚಿ ಕೊಡ್ತಾ ಇದ್ದಾನೆ ಪಾಪ. ಅದನ್ನು ನೋಡಿದ ಪೇರಯ್ಯನ ಎದೆ ಬಡ್ಕೋತಾ ಇದೆ. ಪೇರಯ್ಯ ಮಾತ್ರ ಹೊರಗಡೆ ನಗುತ್ತಾ ಮನ್ಸೊಳಗೆ ದುಃಖ ಪಡ್ತಾ ಇದ್ದ. ಅದನ್ನು ಗಮನಿಸಿದ ಗಿರಿ, ತಾತ, ನಮ್ ಜೊತೆ ಇರುವ ಹಣವನ್ನು ಇನ್ನೊಬ್ಬರ ಜೊತೆ ಹಂಚಿಕೊಂಡ್ರೆ ಮಾತ್ರ ತಾನೇ ಅದು ಒಳ್ಳೆ ಗುಣ, ಹೀಗೆ ತಾತನಿಗೆ ಹೇಳ್ತಾ ಇದ್ದ. ಅವನ ಮಾತು ಕೇಳಿ ತಾತನಿಗೆ ಕೋಪ ಬರ್ತಾ ಇತ್ತು. ಒಂದು ದಿನ ಬೆಳಿಗ್ಗೆನೆ ಪೇರಯ್ಯ ನದಿಗೆ ಸ್ನಾನ ಮಾಡಲೆಂದು ಹೋಗಿದ್ದ. ಪೇರಯ್ಯ ಹಿಂದಿರುಗಿ ಮನೆಗೆ ಬರುವಾಗ ಮನೆ ಬಾಗಿಲಲ್ಲಿ ಒಬ್ಬ ಬ್ಯಾಗನ್ನಿಟ್ಕೊಂಡು ಕೂತಿದ್ದ. ಯಾರ್ ನೀನು? ನಾನೇ ತಾತ, ಗಿರಿ. ಗಿರಿಯ? ಯಾವ ಗಿರಿ? ತಾತಯ್ಯ, ನಾನೇ ನಿಮ್ಮೊಮ್ಮಗ, ಸಂಪೂರ್ಣನ ಮಗ. ಏನೋ ನನ್ನ ನೋಡಿದ್ರೆ ಹುಚ್ಚನಾಗೆ ಕಾಣ್ತಿದ್ದೀನಾ?
ನನ್ನ ಮೊಮ್ಮಗ ಮನೆಯೊಳಗೆ ನಿದ್ರೆ ಮಾಡ್ತಿದ್ದಾನೆ. ಈ ನಡುವೆ ಕಳ್ಳರು ಜಾಸ್ತಿಯಾಗಿದ್ದಾರೆ. ಇರು, ನಾನು ಯಾರು ಅಂತ ತೋರಿಸ್ತೀನಿ. ಹಾಗೆ ಹೇಳಿ ಮನೆಯೊಳಗೆ ಹೋದ. ಗಿರಿ ಗಿರಿ ಹಾಗೆ ಅಂತ ಕರ್ದ. ಆದ್ರೂ ಯಾರೂ ಬರಲಿಲ್ಲ. ಏನ್ ತಾತ ಹಾಗೆಲ್ಲ ಮಾತಾಡ್ತಿದ್ದೀರಾ, ಇಲ್ ನೋಡಿ ಫೋಟೋ. ಹಾಗೆ ಹೇಳಿ ಎಲ್ಲರ ಫೋಟೋವನ್ನು ತೋರಿಸಿದ. ಪಿಸಿನಾರಿ ಪೇರಯ್ಯ ಅದನ್ನು ನೋಡಿ ಆಶ್ಚರ್ಯಪಟ್ಟ. ತಾತ ಏನಾಯ್ತು? ಇರಪ್ಪ, ಇವಾಗ ಬರ್ತೀನಿ. ಹಾಗೆ ಹೇಳಿ ಪೇರಯ್ಯ ಮನೆಯೊಳಗೆ ಹೋಗಿ ಹುಡುಕಾಡಿದ. ಆದ್ರೆ ಎಲ್ಲೂ ಕೂಡ ಅವನ ಮೊಮ್ಮಗ ಇರ್ಲಿಲ್ಲ. ತಕ್ಷಣ ಒಳಗೆ ಬಂದು ನೋಡಿದ. ಮನೆಯಲ್ಲಿ ಇರ್ಬೇಕಾದ ಮೊಮ್ಮಗ ಇರ್ಲಿಲ್ಲ. ಹಣ ಚಿನ್ನದ ಪೆಟ್ಟಿಗೆಯೆಲ್ಲ ಖಾಲಿಯಾಗಿ ಹಾಗೇನೇ ಬಿದ್ದಿತ್ತು. ಅದನ್ನು ನೋಡಿದ ಪಿಸ್ನಾರಿ ಪೇರಯ್ಯನಿಗೆ ಎಲ್ಲವೂ ಅರ್ಥವಾಯಿತು. ತಕ್ಷಣ ಅವನ ಗೆಳೆಯನನ್ನು ನೋಡಲು ಹೋದ. ಲೇ, ಏನೋ ತುಂಬ ಚಿಂತೆಯಲ್ಲಿದ್ದೀಯಾ? ಶೇಖರ, ನನ್ನ ಮೊಮ್ಮಗನ್ನ ನೋಡ್ದ ನೀನು? ನಿನ್ನ ಮೊಮ್ಮಗನ ಬೆಳಿಗ್ಗೆನೆ ಹೊಲದಿಂದ ಬೆಳೆಯೆಲ್ಲ ತಗೊಂಡು ಪಟ್ಟಣಕ್ಕೆ ತಗೊಂಡೋಗಿ ಮಾರಿ ಬರ್ತೀನಿ ಅಂತ ಹೋದ. ಆ ಮಾತು ಕೇಳಿ ಪಿಸಿನಾರಿ ಪೇರಯ್ಯನ ಮೇಲೆ ಬಂಡೆಕಲ್ಲು ಬಿದ್ದಂತಾಯಿತು. ಆಗ ಡಂಗೂರ ಬಾರಿಸುವ ರಂಗಯ್ಯ, ಎಲ್ಲರಿಗೂ ಒಂದೆಚ್ಚರಿಕೆ, ಊರೊಳಗೆ ಕಳ್ಳರು ಬಂದಿದ್ದಾರೆ, ನಿಮ್ಮ ಸಂಬಂಧಿಕರು ಅಂತ ಹೇಳಿ ಸುಳ್ಳೇಳಿ ನಿಮ್ಮ ಮನೆಯೊಳಗೆ ಬಂದು ಚಿನ್ನ ಹಣವನ್ನು ದೋಚಿಕೊಂಡೋಗ್ತಾರೆ, ಎಲ್ಲರೂ ಹುಷಾರಾಗಿರಿ, ಹೀಗೆ ಜೋರಾಗಿ ಹೇಳ್ತಾ ಇದ್ದ. ಆ ಮಾತನ್ನು ಕೇಳಿ ಪೇರಯ್ಯನಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸ್ತಂಭವಾಗಿ ನಿಂತಿದ್ದ. ಅಯ್ಯೋ ದೇವ್ರೆ, ಹೊಟ್ಟೆ ಕಟ್ಟಿ ಸಂಪಾದನೆ ಮಾಡಿ ಕೂಡಿಟ್ಟ ಹಣ ಎಲ್ಲ ಇವಾಗ ಯಾರ ಬಾಯಿಗೋ ಹೋಯ್ತಲ್ಲಪ್ಪ. ಇವಾಗ ನನ್ಗೆ ಬುದ್ಧಿ ಬಂತು. ಆದ್ರೆ ಬುದ್ಧಿ ಬಂದು ಏನ್ ಪ್ರಯೋಜನ, ನಡೆಯೋದೆಲ್ಲ ನಡೆದು ಮುಗ್ದೋಯ್ತಲ್ವಾ. ನಾರಾಯಣಪುರದಲ್ಲಿ ವಾಸ ಮಾಡುವ ಗೋಪಾಲನಿಗೆ ನಾಲ್ಕು ಎತ್ತುಗಳಿತ್ತು. ಆ ನಾಲ್ಕು ಎತ್ತುಗಳಿಂದ ತನ್ನ ಹೊಲದಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದ. ಹೀಗೆ ವ್ಯವಸಾಯದಿಂದ ಬರುವಂತಹ ಹಣದಲ್ಲಿ ತನ್ನ ಹೆಂಡತಿ ಮಕ್ಕಳನ್ನು ಸಾಕ್ತಾ ಇದ್ದ. ಏನ್ರಿ, ಇನ್ನು ಎಷ್ಟು ದಿನ ಅಂತ ಈ ಎತ್ತುಗಳನ್ನ ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಅದ್ರಿಂದ ಬರುವ ಲಾಭದಲ್ಲಿ ನಾವು ಜೀವನ ಮಾಡೋದು? ಸುಮ್ನೆ ಈ ಎತ್ತುಗಳನ್ನು ಮಾರಿ ನಾವು ಪಟ್ಟಣಕ್ಕೆ ಹೋಗಿ ಅಲ್ಲೇ ಏನಾದ್ರೂ ಕೆಲಸ ಮಾಡಿ ಜೀವನ ಮಾಡೋಣ. ಏನು, ಇರುವಂತಹ ನಾಲ್ಕು ಹಸುಗಳನ್ನು ಮಾರಿ ನಾವು ಪಟ್ಟಣಕ್ಕೆ ಹೋಗಿ ಜೀವನ ಮಾಡೋದಾ? ಆ ಮೂಕ ಪ್ರಾಣಿಗಳು ನಮ್ಗೆ ಅನ್ನ ಹಾಕೋರು. ಅಂತ ಪ್ರಾಣಿಗಳನ್ನು ಮಾರಿ ನಾವು ಎಲ್ಲೋ ನಮ್ಮ ಊರು ಬಿಟ್ಟು ಹೊರಗಡೆ ಹೋಗಿ ಜೀವನ ಮಾಡುವಂತಹ ಅವಶ್ಯಕತೆ ಏನಿದೆಯೇ? ಅವುಗಳಲ್ಲಿ ನಮ್ಗೆ ಅನ್ನ ಹಾಕ್ತಿವೆ. ನಾವು ಪಟ್ಟಣಕ್ಕೆ ಹೋದ್ರೆ ನಾವೇ ಚೆನ್ನಾಗಿ ಕೆಲಸ ಮಾಡ್ಕೊಂಡು ನಾವೇ ದುಡ್ಕೊಂಡು ಊಟ ಮಾಡ್ಬೋದು. ನಿಮಗೆ ನಮ್ಮ ಮಕ್ಕಳು ನೆನ್ಪಿಗೆ ಬರಲ್ವಾ? ನಾವು ಪಟ್ಟಣಕ್ಕೆ ಹೋಗಿ ಚೆನ್ನಾಗಿ ದುಡಿದ್ರೆ ನಮ್ಮ ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಸೇರಿಸ್ಬೋದು. ನಿಮ್ಗೆ ನಮ್ಮ ಪಕ್ಕದ ಮನೆ ಸೀನು ನೆನ್ಪಿದ್ದಾನಾ? ಅವನಾ? ಅವನು ನೆನ್ಪಲ್ಲಿ ಇಲ್ದೇ ಇರ್ತಾನಾ?
ಇರುವ ಹಸು ಮನೆ ಎಲ್ಲನೂ ಮಾರಿ ಪಟ್ಟಣಕ್ಕೆ ಹೋಗ್ತೀನಿ ಅಂತ ಈ ಊರನ್ನೇ ಖಾಲಿ ಮಾಡ್ಕೊಂಡು ಎಲ್ಲೋ ಹೊರದೇಶಕ್ಕೆ ಹೋಗಿ ಜೀವನ ಮಾಡ್ತಿದ್ದಾನೆ. ಊಟ ಕೊಡುವಂತಹ ಹಸುವನ್ನು ಅವನಿಗೆ ಹೇಗೆ ಮಾರ್ಲಿಕ್ಕೆ ಮನ್ಸ್ ಬಂತೋ? ಅವನು ಏನ್ ಮಾಡಿದ್ರೆ ನಿಮಗೇನ್ರಿ? ಅವನು ಪಟ್ಟಣಕ್ಕೆ ಹೋಗಿ ಅವನ ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದಿಸ್ಕೊಂಡು ಅವನು ಕೂಡ ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದಾನಂತೆ. ಯಾವನ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಕಣೆ, ನಾನ್ ಮಾತ್ರ ಈ ಹಳ್ಳಿನ ಬಿಟ್ಟು ಪಟ್ಟಣಕ್ಕೆ ಬರೋದಿಲ್ಲ. ಏನು ನಮ್ಮ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ರೆ ಮಾತ್ರ ಅವ್ರು ಓದೋದ? ಗೌರ್ಮೆಂಟ್ ಸ್ಕೂಲಲ್ಲೂ ಓದ್ತಾರೆ. ನಾನು ಎಲ್ಲಿಗೂ ಬರೋದಿಲ್ಲ ಕಣೆ. ಹೀಗೆ ಗೋಪಾಲ ಹಸುಗಳನ್ನು ಕರ್ಕೊಂಡು ಹೊಲಕ್ಕೆ ಹೋದ. ಅಯ್ಯೋ, ಈ ಮನುಷ್ಯನಿಗೆ ಏನ್ ಹೇಳಿದ್ರೆ ಬುದ್ಧಿ ಬರುತ್ತೆ ಅಂತ ಗೊತ್ತಿಲ್ಲ. ಹೀಗೆ ಪ್ರತಿದಿನ ಪದ್ಮ ಪಟ್ಟಣಕ್ಕೆ ಹೋಗೋಣ ಅಂತ ಹೇಳ್ತಾನೇ ಇದ್ಲು. ಗೋಪಾಲ ಮಾತ್ರ ಅದಕ್ಕೆ ಒಪ್ತಾನೇ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹೀಗೆ ಮಳೆ ಬರುವ ಕಾರಣ ಎಲ್ಲರೂ ವ್ಯವಸಾಯ ಮಾಡಲು ಆರಂಭಿಸಿದ್ರು. ಆದ್ರೆ ಗೋಪಾಲನನ್ನು ಹೊಲ ಹೂಳಲು ಯಾರೂ ಕರೆದಿಲ್ಲ. ಗೋಪಾಲ, ಗೋಪಾಲ, ಇದ್ದೀಯಪ್ಪ ಮನೇಲಿ? ಆ, ಇದ್ದೀನಿ ಮಾಮ. ಏನ್ ವಿಷಯ, ಮನೆ ತನಕ ಬಂದ್ಬಿಟ್ಟಿದ್ದೀರಲ್ಲ? ಏನಿಲ್ಲಪ್ಪ, ಇವಾಗ ಮಳೆ ಬಂತಲ್ವಾ, ಹೊಲದಲ್ಲಿ ನೀರ್ ಬಂದು ನಿಂತಿದೆ, ವ್ಯವಸಾಯ ಮಾಡ್ಬೇಕು ಅಂತ ನೋಡ್ತಾ ಇದ್ದೀನಿ. ಭೂಮಿನ ಅಗಿದುಕೊಟ್ಟು ಹೋಗ್ತೀಯಾ? ಆ ಸರಿ ಸರಿ, ಇದೋ ಇವಾಗ್ಲೇ ಬರ್ತೀನಿ ಮಾಮ. ಗೋಪಾಲ, ನನ್ ಜೊತೆ ಇವಾಗ ಹಣ ಇಲ್ಲ ಕಣೋ, ಫಸಲು ಕೈಗ್ ಬಂದ್ಮೇಲೆ ಹಣ ಕೊಡ್ತೀನಿ. ಹೀಗೆ ಇಷ್ಟು ದಿನ ಕೆಲ್ಸ ಇಲ್ಲದೆ ಕೂತಿದ್ದ ಗೋಪಾಲನಿಗೆ ವೀರಯ್ಯನ ಮಾತು ಕೇಳಿ ಕೆಲ್ಸಕ್ಕೋಸ್ಕರ ಓಡೋಡಿ ಬಂದ. ಪರವಾಗಿಲ್ಲ ಮಾವ, ಸ್ವಲ್ಪ ಜನ ವ್ಯವಸಾಯನೇ ಬೇಡ ಅಂತ ಹೇಳಿ ಭೂಮಿನ ಬಿಟ್ಬಿಟ್ಟು ಹೋಗ್ಬಿಟ್ರು. ಆದ್ರೆ ನೀನು ವ್ಯವಸಾಯ ಮಾಡ್ತೀನಿ ಅಂತ ಬಂದಿದ್ಯಲ್ವಾ, ಸರಿ ಬಾ, ನಾನೇ ನಿಂತು ಮಾಡ್ಕೊಡ್ತೀನಿ. ಹಾಗೆ ಹೇಳಿ ಗೋಪಾಲ ಅವನ ಎತ್ತುಗಳನ್ನು ಕರ್ಕೊಂಡೋಗಿ ಭೂಮಿಯನ್ನು ಅಗೆದು ಮನೆಗೆ ಬಂದ. ತುಂಬಾ ದಿನಗಳ ನಂತರ ಹೊಲವನ್ನು ಅಗೆದು ಬಂದ ಕಾರಣ ಗೋಪಾಲನ ಮುಖ ಪ್ರಕಾಶವಾಗಿತ್ತು. ಏನಯ್ಯ, ತುಂಬಾ ದಿನಗಳ ಬಳಿಕ ನಿನ್ ಮುಖ ಪ್ರಕಾಶವಾಗಿದೆ? ತುಂಬಾ ದಿನಗಳ ನಂತರ ನಾನು ನನ್ನ ಎತ್ತು ಮಣ್ಣಲ್ಲಿ ಕೆಲಸ ಮಾಡ್ದೋ ಅಲ್ವಾ, ಅದಕ್ಕೇನೆ. ಪದ್ಮನಿಗೆ ಕೋಪ ಬಂದು, ಏನಯ್ಯ ಕೆಲಸ ಮಾಡಿ ಬಂದೆ? ಬೆಳಿಗ್ಗಿಂದ ಸಂಜೆ ತನಕ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ರು ಏನಾದ್ರೂ ಒಂದ್ ರೂಪಾಯಿ ಆದ್ರೂ ಸಂಪಾದನೆ ಮಾಡ್ಕೊಂಡ್ ಮನೆಗ್ ಬಂದ? ಫಸಲು ಕೈಗೆ ಬಂದ್ಮೇಲೆ ಹಣ ಕೊಡ್ತೀನಿ ಅಂತ ಹೇಳಿದ್ರು. ವೀರಯ್ಯ ಹಾಗೆ ಮಾತು ತಪ್ಪುವ ಮನುಷ್ಯ ಇಲ್ಲ ಕಣೆ ಪದ್ಮ. ನೀವು ಹೇಳಿದ ಮಾತನ್ನು ನಮ್ಮ ಹೊಟ್ಟೆಗೆ ಹೇಳಕ್ಕಾಗುತ್ತಾ? ಕೈಗೆ ಹಣ ಬರುವ ತನಕ ಹೊಟ್ಟೆ ಹಸಿಬೇಡ, ಕೈಗೆ ಹಣ ಬಂದ್ಮೇಲೆ ಹೊಟ್ಟೆ ಹಸಿ ಅಂತ ಹೇಳಕ್ಕಾಗುತ್ತಾ ರೀ? ಪದ್ಮ, ನಾನ್ ನಿನ್ ಜೊತೆ ಮಾತಾಡಲ್ಲ ಕಣೆ. ಗೋಪಾಲ ಮನೆಯಿಂದ ಹೊರಗಡೆ ಹೋದ. ಅದನ್ನು ನೋಡಿ ಪದ್ಮ ಮತ್ತೆ ಬೈತಾನೇ ಇದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಮಳೆ ಇಲ್ದೆ ಭೂಮಿಯೆಲ್ಲ ಬರಡಾಗೋಯ್ತು. ಪ್ರಜೆಗಳೆಲ್ಲರೂ ಮಳೆಗೋಸ್ಕರ ಕಾಯ್ತಾ ಇದ್ರು. ಹೀಗೆ ಒಂದು ವರ್ಷ ಕಳೆದೋಯ್ತು. ಮಳೆ ಇಲ್ಲದೆ ಮರಗಳೆಲ್ಲ ಒಣಗಿ ಹೋಯಿತು.
ಏನ್ ಮಾವ, ಈ ಕಾಲ ಹೀಗೇನೆ ಇದ್ರೆ ಮಳೆ ಬರೋದ್ ಯಾವಾಗ? ನಾವು ಭೂಮಿನ ಅಗಿಯೋದು ಯಾವಾಗ? ವ್ಯವಸಾಯ ಮಾಡೋದು ಯಾವಾಗ? ಹೀಗೇನೆ ಇದ್ರೆ ಇರುವ ಹಸುವನ್ನು ಮಾರ್ಬೇಕಾಗುತ್ತೆ. ಸರಿಯಾಗಿ ಹೇಳ್ದೆ ಗೋಪಾಲ, ಇವಾಗ ತುಂಬಾ ಜನರು ಅದೇ ಕೆಲ್ಸನ ಮಾಡ್ತಾ ಇದ್ದಾರೆ. ನಾನ್ ಕೂಡ ಇವತ್ತೋ ನಾಳೆ ಇರುವ ಎತ್ತನ್ನು ಮಾರೋಣ ಅಂತ ಇದ್ದೀನಿ. ಹೀಗೆ ವೀರಯ್ಯ ತನ್ನ ಕಷ್ಟವನ್ನು ಹೇಳಿಕೊಂಡು ಮನೆಗೆ ಹೋದ್ರು. ವೀರಯ್ಯ ಹೇಳಿದ್ದನ್ನೇ ಗೋಪಾಲ ಯೋಚನೆ ಮಾಡ್ಕೊಂಡು ಮನೆಗೆ ಬಂದ. ಆವಾಗ ಪದ್ಮ ಗೋಪಾಲ ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇದ್ಲು. ಗೋಪಾಲ ಮನೆಗೆ ಬಂದ ತಕ್ಷಣ ನಾಟಕವನ್ನು ಮಾಡುತ್ತಾ, ನೀವು ಯಾಕೆ ನನ್ ಮುಂದೆ ಅಳ್ತಾ ಇದ್ದೀರಾ? ನಿಮ್ಮ ತಂದೆ ಮುಂದೆ ಹೋಗಿ ಅಳ್ತಾ ನಿಂತ್ಕೊಳ್ಳಿ. ಹಾಕೊಳ್ಳಿಕ್ಕೆ ಒಂದು ಸರಿಯಾದ ಬಟ್ಟೆ ಇಲ್ಲ, ಊಟ ಮಾಡ್ಲಿಕ್ಕೆ ಸರಿಯಾದ ಊಟ ಇಲ್ಲ ಅಂತ. ಇವಾಗ ಈ ಎತ್ತುಗಳನ್ನ ಇಟ್ಕೊಂಡು ನಾವ್ ಏನ್ ಮಾಡೋದು? ಇದನ್ನ ಮಾರಿದ್ರೆ ಸ್ವಲ್ಪ ಹಣ ಆದ್ರೂ ಸಿಗುತ್ತೆ. ಹೀಗೆ ಕೋಪದಿಂದ ಕಿರ್ಚ್ತಾ ಇದ್ಲು ಪದ್ಮ. ಗೋಪಾಲ ಮಾತ್ರ ಏನು ಮಾತನಾಡದೆ ಮನೆಯೊಳಗೆ ಹೋದ. ಪದ್ಮ ಹೇಳುವ ಮಾತು ಕೂಡ ಸರಿಯಾಗಿದೆ ಅಂತ ಆಲೋಚನೆ ಮಾಡ್ದ. ಹೀಗೆ ದಿನದಿಂದ ದಿನಕ್ಕೆ ಕೆಲ್ಸ ಕೂಡ ಕಡಿಮೆ ಆಯಿತು. ಹಸುಗಳಿಗೆ ಕೂಡ ಅವನಿಂದ ಸರಿಯಾಗಿ ಊಟ ಹಾಕಲು ಸಾಧ್ಯವಾಗಲಿಲ್ಲ. ಹೀಗೆ ಅವನು ಆಲೋಚನೆ ಮಾಡಿ ಹಸುಗಳನ್ನು ಮಾರೋಣ ಅಂತ ಹಗ್ಗವನ್ನು ಬಿಚ್ಚಿದ. ಏನ್ರಿ, ಹಸುಗಳನ್ನ ಎಲ್ಲಿ ಕರ್ಕೊಂಡೋಗ್ತಿದ್ದೀರಾ? ಊರಲ್ಲಿ ಯಾವ ಕೆಲ್ಸ ಕೂಡ ಇಲ್ಲ. ಆಗ ಗೋಪಾಲ ದುಃಖದಿಂದ, ಈ ಹಸುಗಳನ್ನ ಪಟ್ಟಣಕ್ಕೆ ಕರ್ಕೊಂಡೋಗ್ತೀನಿ. ನೀನ್ ಹೇಳಿದ್ದೇ ನಿಜ ಪದ್ಮ, ಈ ಹಸುಗಳನ್ನ ಮಾರಿದ್ರೆ ಸ್ವಲ್ಪ ಹಣ ಆದ್ರೂ ಸಿಗುತ್ತೆ. ಹಾಗೆ ಹೇಳಿ ಹಸುಗಳನ್ನು ಸಂತೆಗೆ ಕರ್ಕೊಂಡೋಗ್ತಾ ಇದ್ದ. ಅದನ್ನು ನೋಡಿ ಪದ್ಮನಿಗೆ ಕೂಡ ತುಂಬಾನೇ ದುಃಖವಾಯಿತು. ಗೋಪಾಲ ಹಸುಗಳನ್ನು ಪಟ್ಟಣಕ್ಕೆ ಕರ್ಕೊಂಡೋದ ನಂತರ ಅಲ್ಲಿ ಅವುಗಳನ್ನು ತುಂಬಾ ಕಡಿಮೆ ದರಕ್ಕೆ ಕೇಳ್ತಾ ಇದ್ರು. ಅಯ್ಯ, ಈ ಹಸುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಈ ಹಸುಗಳಿಗೆ ಐವತ್ತು ಸಾವಿರವಾದ್ರೂ ಕೊಡಿ ಅಯ್ಯ. ಇವಾಗ ಸರಿಯಾಗಿ ಮಳೆನೇ ಇಲ್ಲ, ಹಾಗಿರುವಾಗ ಇವ್ರು ಏನ್ ಕೆಲಸ ಮಾಡ್ತಾರೆ ಹೇಳು? ನನಗೆ ಇಷ್ಟೇ ಕೊಡ್ಲಿಕ್ಕಾಗೋದು. ನಿನಗೆ ನೀನ್ ಕೇಳುವ ದರ ಬೇಕು ಅಂದ್ರೆ ಅಲ್ಲಿ ನೋಡು, ಮಾಂಸ ವ್ಯಾಪಾರಿಗಳಿದ್ದಾರೆ, ಅಲ್ಲಿ ಕೊಡು. ಅಯ್ಯ, ಎಷ್ಟೋ ಪ್ರೀತಿಯಿಂದ ನೋಡಿದಂತಹ ಹಸುಗಳು ಇವುಗಳು. ಇವುಗಳನ್ನು ಕೊಲ್ಲಲು ಹೇಗಯ್ಯ ಮನ್ಸು ಬರುತ್ತೆ? ಇವಾಗ ಏನ್ ಮಾಡೋದು? ನಿಮ್ಗೆ ಎಷ್ಟು ಕೊಡ್ಬೇಕು ಅನ್ಸುತ್ತೋ ಅಷ್ಟು ಕೊಡಿ. ಹೀಗೆ ಗೋಪಾಲ ಹಸುಗಳನ್ನು ಮಾರಿ ಅಲ್ಲಿಂದ ಬರ್ತಾ ಇರುವಾಗ ಇನ್ನೊಬ್ಬ ವ್ಯಕ್ತಿ ಹಸುವನ್ನು ಮಾಂಸ ವ್ಯಾಪಾರಿಗೆ ಮಾರ್ತಾ ಇದ್ದ. ಅದನ್ನು ನೋಡಿದ ಗೋಪಾಲ ಅವನ ಬಳಿ ಹೋಗಿ, ಅಯ್ಯ, ಈ ಹಸು ನಿಮ್ಗೆ ಎಷ್ಟೋ ಉಪಕಾರಗಳನ್ನು ಮಾಡಿರುತ್ತೆ. ಇಂಥ ಹಸುವನ್ನು ಇಂಥವರಿಗೆ ಮಾರುವುದು ಸರಿಯಿಲ್ಲ. ನೀನೇನಯ್ಯ ಹೇಳ್ತೀಯಾ? ಈ ಹಸುನ ಇಟ್ಕೊಂಡು ನಾನೇನ್ ಮಾಡೋದು? ಇವಾಗ ಈ ಹಸು ಹಾಲು ಕೊಡುತ್ತಾ? ಯಾರಿಗಾದ್ರೂ ಇದನ್ನ ಮಾರೋಣ ಅಂದ್ರೆ ವಯಸ್ಸಾದ ಹಸು ಅಂತ ಯಾರೂ ತಗೊಳ್ತಿಲ್ಲ. ಹಾಗಿರುವಾಗ ಈ ವಯಸ್ಸಾದ ಹಸುನ ಏನ್ ಮಾಡೋದು ನೀನೇ ಹೇಳು. ಗೋಪಾಲ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ.
ಪಾಪ ಈ ಹಸು, ಅದು ಸಣ್ಣ ವಯಸ್ಸಲ್ಲಿ ಇವನಿಗೆ ಎಷ್ಟೊಂದು ಹಾಲು ಕೊಟ್ಟಿರುತ್ತೆ. ಇವಾಗ ಈ ಹಸುವನ್ನು ಕರ್ಕೊಂಡೋಗಿ ವ್ಯಾಪಾರಿ ಬಳಿ ಬಿಡ್ತಾ ಇದ್ದಾನೆ. ಒಂದು ಕೆಲ್ಸ ಮಾಡ್ತೀನಿ, ನಾನೇ ಈ ಹಸುವನ್ನು ತಗೊಳ್ತೀನಿ. ಹಾಗೆ ಯೋಚನೆ ಮಾಡಿದ ಗೋಪಾಲ. ಅಯ್ಯ, ಈ ಹಸುನ ನಾನ್ ತಗೊಳ್ತೀನಿ, ನನಗೆ ಕೊಟ್ಬಿಡಿ. ಈ ವಯಸ್ಸಾದ ಹಸುನ ನೀನೇನಯ್ಯ ಮಾಡ್ತೀಯಾ? ಸರಿ, ನನಗೆ ಅದೆಲ್ಲ ಯಾಕ್ ಬೇಕು, ಹಸುನ ನೀ ತಗೊಳ್ತೀಯಾ, ನನಗ್ ಬೇಕಾಗಿರೋದು ಹಣ. ಗೋಪಾಲ ಅವನಿಗೆ ಹಣವನ್ನು ಕೊಟ್ಟು ಆ ವಯಸ್ಸಾದ ಹಸುವನ್ನು ಮನೆ ಕರ್ಕೊಂಬಂದ. ನಾಲ್ಕು ಹಸುಗಳ ಜೊತೆಗೆ ಹೋದಂತಹ ಗೋಪಾಲ ವಯಸ್ಸಾದ ಹಸುವನ್ನು ಕರ್ಕೊಂಬಂದಿದ್ದನ್ನು ನೋಡಿ ಪದ್ಮ, ಏನ್ರಿ ಈ ವಯಸ್ಸಾದ ಹಸುನ ಕರ್ಕೊಂಬಂದಿದ್ದೀರಾ? ಈ ವಯಸ್ಸಾದ ಹಸುವನ್ನು ಈ ಹಸುವಿನ ಮಾಲೀಕ ಮಾಂಸ ವ್ಯಾಪಾರಿಗೆ ಮಾರ್ತಾ ಇದ್ದ ಕಣೆ. ಹೀಗೆ ಪ್ರತಿದಿನ ಮನೆಯಲ್ಲಿ ಹಸುಗಳನ್ನ ನೋಡಿ ನೋಡಿ ಮನೆಯಲ್ಲಿ ಹಸುಗಳು ಇಲ್ಲದ ಕಾರಣ ಪದ್ಮನಿಗೆ ಈ ವಯಸ್ಸಾದ ಹಸುವನ್ನು ತನ್ನ ಗಂಡ ಮನೆಗೆ ಕರ್ಕೊಂಬಂದಿರೋದನ್ನ ನೋಡಿ ಏನೂ ಹೇಳಲಿಲ್ಲ. ಈ ವಯಸ್ಸಾದ ಹಸುವನ್ನು ಗೋಪಾಲ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆ ಹಸುವಿಗೆ ಬೇಕಾದ ಹುಲ್ಲುಗಳನ್ನು ಪ್ರತಿದಿನ ಎಲ್ಲೋ ಒಂದು ಜಾಗದಿಂದ ತಂದು ಕೊಡ್ತಾ ಇದ್ದ. ಗೋಪಾಲನ ಪ್ರೀತಿ ನೋಡಿ ಹಸುವಿನ ಕಣ್ಣಲ್ಲಿ ಕಣ್ಣೀರು ಬಂತು. ಏನ್ರಿ, ನೀವು ಹಸುಗಳನ್ನ ಮಾರಿ ತಗೊಬಂದ್ ಕೊಟ್ಟಂತಹ ಹಣ ಎಲ್ಲ ಖಾಲಿಯಾಗ್ಬಿಟ್ಟಿದೆ. ನಾವು ಹೀಗೇನೆ ಇದ್ರೆ ನಾಳೆ ನಮ್ಮ ಮಕ್ಕಳು ಹಸಿವಲ್ಲಿ ಒದ್ದಾಡ್ತಾ ಇರ್ತಾರೆ. ನಾನ್ ಕೂಡ ಕೆಲ್ಸಕ್ಕೋಸ್ಕರನೇ ನೋಡ್ತಾ ಇದ್ದೀನಿ ಕಣೆ, ಆದ್ರೆ ಯಾರು ಹೇಳು ನಮ್ನ ಕರ್ದು ಕೆಲ್ಸ ಇದೆ ಅಂತ ಹೇಳಿ ಕೆಲ್ಸ ಕೊಡೋರು. ಹೀಗೆ ಗೋಪಾಲ ತುಂಬಾನೇ ಚಿಂತೆ ಮಾಡ್ಕೊಂಡಿದ್ದ. ಆ ವಯಸ್ಸಾದ ಹಸು ಗೋಪಾಲ ಚಿಂತೆ ಮಾಡುವುದನ್ನು ನೋಡಿತು. ಈ ಗೋಪಾಲ ತುಂಬಾ ಒಳ್ಳೆಯವನು, ಇವನು ನನ್ನನ್ನು ಸಾವಿನಿಂದ ಕಾಪಾಡಿದ್ದಾನೆ. ನಾನು ಹುಟ್ಟಿದಾಗಿನಿಂದ ನನ್ನ ಯಜಮಾನನಿಗೆ ಎಷ್ಟೋ ಸಹಾಯ ಮಾಡಿದ್ದೀನಿ. ಆದ್ರೆ ಅವನು ನನ್ಗೆ ಸ್ವಲ್ಪ ಕೂಡ ದಯೆಯನ್ನು ತೋರಿಸದೆ ನನ್ನನ್ನು ಮಾಂಸ ವ್ಯಾಪಾರಿಗೆ ಮಾರ್ಲಿಕ್ಕೋದ. ಆದರೆ ನನ್ನ ಜೊತೆ ಯಾವ ಸಹಾಯವನ್ನು ನೋಡದಂತಹ ಈ ಗೋಪಾಲ ನನ್ನನ್ನು ಕಾಪಾಡಿದ. ಇವನ ಒಳ್ಳೆ ಗುಣಕ್ಕೆ ನಾನು ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ಮಾಡಬೇಕು. ಹಾಗೆ ಯೋಚನೆ ಮಾಡಿ ಆ ಹಸು ಗೋಪಾಲನ ಮುಂದೆ ಸಗಣಿಯನ್ನು ಹಾಕಿತು. ಏನ್ ನೋಡ್ತಾ ಇದ್ದೀರಾ? ಆ ಸಗಣಿಯನ್ನು ನೋಡಿ. ಗೋಪಾಲ ಎಲ್ಲೋ ನೋಡ್ಕೊಂಡು ಏನೋ ಆಲೋಚನೆ ಮಾಡ್ತಿದ್ದ. ಈ ಮನುಷ್ಯನಿಗೆ ಇವತ್ತು ಏನಾಯ್ತು? ಹಾಗೆ ಹೇಳ್ಕೊಂಡು ಹಸುವಿನ ಸಗಣಿಯನ್ನು ಎತ್ತಲು ಬಂದಾಗ ಆ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇತ್ತು. ಅದನ್ನು ನೋಡಿ ಪದ್ಮ ಸಂತೋಷದಿಂದ, ರೀ ರೀ ನೋಡಿದ್ರಾ, ಹಸುವಿನ ಸಗಣಿಯಲ್ಲಿ ಚಿನ್ನ ರೀ. ಗೋಪಾಲ ಆ ಮಾತನ್ನು ಕೇಳಿ ಬೇಗನೆ ಎದ್ದು, ಏನ್ ಪದ್ಮ ನೀನ್ ಹೇಳೋದು, ಚಿನ್ನದ ನಾಣ್ಯನಾ? ಹೀಗೆ ಗೋಪಾಲ ಎದ್ದು ನೋಡಿದಾಗ ಹಸುವಿನ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇತ್ತು. ಹೀಗೆ ಹಸು ಮತ್ತೇನು ಸಗಣಿಯನ್ನು ಹಾಕಿತು, ಅದರಲ್ಲೂ ಕೂಡ ಚಿನ್ನದ ನಾಣ್ಯ ಇತ್ತು. ರೀ, ನೀವು ಈ ಹಸುವನ್ನು ತಂದು ಎಷ್ಟೋ ಒಳ್ಳೆ ಕೆಲಸ ಮಾಡಿದ್ದೀರಾ. ಈ ಹಸುವಿನ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇದೆ. ಅಮ್ಮ ಹಸು ಮಾತೆ, ನೀನು ನನ್ನನ್ನು ಕಾಪಾಡ್ಲಿಕ್ಕೆ ಬಂದಿದ್ದೀಯಾ?
ಗೋಪಾಲ, ನಿನ್ನ ಒಳ್ಳೆ ಗುಣಕ್ಕೆ ನನ್ನ ಬಹುಮಾನ. ಇಂದಿನಿಂದ ನೀನು ಸಂತೋಷವಾಗಿ ಜೀವನ ಮಾಡು. ಹಾಗೆ ಹೇಳಿ ಹಸು ಪ್ರತಿದಿನ ಅವನಿಗೆ ಸಗಣಿಯ ಜೊತೆಯಲ್ಲಿ ಒಂದೊಂದು ಚಿನ್ನದ ನಾಣ್ಯವನ್ನು ಕೊಟ್ಟಿತು. ಗೋಪಾಲ ಆ ಚಿನ್ನವನ್ನು ಮಾರಿ ಮತ್ತೆ ಹಸುಗಳನ್ನು ತೆಗೆದುಕೊಂಡು ಸಂತೋಷವಾಗಿ ಜೀವನ ಮಾಡಿದ.